ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ನಾನು ನಿಮಗೆ ಏನು ಹೇಳ್ಕೊಡ್ತೀನಿ ಅಂತಂದರೆ, ಬೆಣ್ಣೆಹಣ್ಣು ಅಂತೇಳಿ ನಿಮ್ಗೆ ಗೊತ್ತಿರುತ್ತೆ. ಭಾಳ ಅಂತಂದರೆ ಭಾಳ ಒಳ್ಳೆಯದು ತೂಕ ಕಡಿಮೆ ಮಾಡ್ಕೊಳ್ಳೋರಿಗೆ, ಆಮೇಲೆ ಆರೋಗ್ಯಕ್ಕೆ ಕೂಡ ಇದು ತುಂಬ ಒಳ್ಳೆಯದಿದು. ತುಂಬ ಜನ ಇದನ್ನ ಜಿಮ್ಗೆ ಹೋಗೋರಾಗ್ಬೋದು, ತೂಕ ಕಡಿಮೆ ಮಾಡ್ಕೋಬೇಕು ಅನ್ನೋರು ಇದನ್ನು ಬಳಸ್ತಾರೆ. ಇದ್ರ ಜ್ಯೂಸು ಹೆಂಗೆ ಮಾಡೋದು ಅಂತೇಳಿ, ಇದೇನಂತ ಏನು ಮಹಾವಿದ್ಯೆ ಅಲ್ಲ ಇದು, ಎಲ್ರಿಗೂ ಗೊತ್ತು, ಭಾಳ ಸಿಂಪಲ್ಲು. ಇದೇನಿಲ್ಲ, ಇದು ತಿರುಳು ತೆಗೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ, ಓಕೆ, ಎಲ್ಲರೂ ಸಕ್ಕರೆ ಹಾಕ್ತಾರೆ, ಆದರೆ ನಾನು ಇವತ್ತು ಬೆಲ್ಲ ಹಾಕಿ ಮಾಡೋದು ತೋರಿಸ್ತೀನಿ. ಒಂದು ಹಾಲು ಹಾಕಿ ಗರ್ರ ಅನ್ಸಿದ್ರೆ ಮುಗೀತು, ರೆಡಿ ಆಯಿತು. ಇಷ್ಟೇ. ಇದನ್ನು ಹಂಗೆ ಸುಮ್ಮನೆ ಮಾತಾಡಿಸ್ದಂಗೆ ಆಗುತ್ತೆ, ನಮ್ಮೂರ ಭಾಷೆಯಲ್ಲಿ ನಿಮ್ಮನ್ನು ಮಾತಾಡಿಸ್ದಂಗೆ ಆಗುತ್ತೆ ಅಂತೇಳಿ ಬಂದೆ. ಇತ್ತ ಮಾತು ಆಗುತ್ತೆ, ಸಣ್ಣದೊಂದು ರೆಸಿಪಿನೂ ಆಗುತ್ತೆ ಅಂತೇಳಿ. ಆಮೇಲೆ ಅಂದ್ಕೋಬೋದು, ಅಲ್ಲಲ್ಲಲ್ಲ ಜ್ಯೂಸ್ ಒಂದು ನೆಪ ಅಷ್ಟೇ, ಯಾವುದೋ ಟೀ ಶರ್ಟ ಫುಲ್ ಓವರ್ ಹೊಸದು ಹಾಕಿ ಬಂದೀನಿ ಅಂತೇಳಿ ದಿಮಾಕ್ ಮಾಡೋಕ್ಕೆ ಬಂದಿರೋದು ನಮಗೆ ಗೊತ್ತಿಲ್ವೇ ಅಂತ ಅಂದ್ಕೋಬೋದು. ಏನು ಅದೇನು ಕತ್ತಿಗೆ ದೆಬ್ಬೆ ಕಟ್ಟಬೇಕೇನ, ಇದೇನು ಎಳೆ ಮಾಸ ತನಕ ಉಗ್ಸಲ್ಲ ಅನಿಸುತ್ತೆ, ಅನಾಡಿ ದಿಮಾಕ್ ಮಾಡುತ್ತೇನೋ ಇದು ಹಳೆದಾಗ ತನಕ ಅಂತ ಅಂದ್ಕೋಬೋದು. ಏನಿಲ್ಲ, ಹಳೇದೇ ಇದು. ಸುಮ್ಮನೆ ಒಂಚೂರು ಯಾಕೆ ಶೀತ ಗರ್ಕೊಂಡಿತ್ತಲ್ಲ, ಹಾಗಾಗಿ ಇದನ್ನ ಹಾಕ್ಕೊಂಡೆ. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಸಖತ್ತಾಗಿರುತ್ತೆ, ಬೆಲ್ಲ ಹಾಕಿ ಮಾಡೋದು, ಎಲ್ಲರಿಗೂ ಕೂಡ ಒಳ್ಳೆಯದು. ಇವಾಗ ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಜ್ಯೂಸ್ ಮಾಡೋದು ಇರುತ್ತಲ್ಲ ಜ್ಯೂಸ್ ಜಾರು, ಜ್ಯೂಸ್ ಜಾರಿಗೆ ಜಾರ್ ಬಿಡಿ. ಈ ಮಾಮೂಲಿ ಇನ್ನೊಂದು ಥರ ಜಾರ್ ಇರ್ತಾವಲ್ಲ, ಅವು ಅಷ್ಟು ಸರಿಯಾಗಲ್ಲ ನೋಡಿ. ಇಂಥದ್ದು ಹಣ್ಣಾದ್ಮೇಲೆ ಮೆತ್ತಗಾಗತ್ತಿದು. ಕಾಯಿದ್ದಾಗ ಹಸ್ರಿಗಿರುತ್ತೆ, ಹಣ್ಣಾದ್ಮೇಲೆ ಹಿಂಗೆ ಒಂಚೂರು ಕಪ್ಪತ್ತತ್ತೆ, ಹಿಂಗಂದರೆ ಮೆತ್ತಗಾಗುತ್ತೆ. ಆವಾಗ ಇದು ಜ್ಯೂಸ್ ಮಾಡೋಕ್ಕೆ ಸರಿಯಾದ ಹದ ಅಂತ ಗೊತ್ತಾಯ್ತಾ. ಇವಾಗ ಇದನ್ನ ಎರಡು ಥರನೂ ಬೇಕಾದ್ರೆ ಬರೀ ಸಿಪ್ಪೆ ತೆಗೆದ್ರೂ ಬರುತ್ತೆ, ಹಿಂಗೆ ಸಿಪ್ಪೆ ಕಿತ್ತರೂ ಬರುತ್ತೆ. ಇಲ್ಲ ಅಂತಂದರೆ ಹಿಂಗೆ ನಡುವಕ್ಕೆ ಹೆಚ್ಚಿರಿ, ಹಿಂಗೆ ಹೆಚ್ಚಿ ಆಮೇಲೆ ಒಂದು ಚಮಚ ತಗೊಂಡು ಎಬ್ಬಿ ಹಾಕ್ಬೋದು ನೋಡಿರಿ, ಈ ಥರ ಬರುತ್ತೆ ಹಿಂಗೆ. ಆಮೇಲಿಂದ ಒಂದು ಚಮಚದಾಗೆ ಬೆಣ್ಣೆ ಎಣ್ಣೆ, ಹೆಸ್ರಿಗೆ ತಕ್ಕಂತೆ ಇದು ಬೆಣ್ಣೆ ಎಣ್ಣೆ, ಇದು ಬೆಣ್ಣೆ ಥರ ಇರುತ್ತೆ ನೋಡಿರಿ. ಹಿಂಗಂದರೆ ಚೆನ್ನಾಗಿ ಬರುತ್ತೆ ಹಿಂಗೆ. ತಿರುಳು ಎಂಥ ಚೆನ್ನಾಗಿ ಬಂತು ನೋಡಿರಿ ಇದು. ಭಾಳ ಬೆಣ್ಣೆ ಅಷ್ಟೇ ಮೃದುವಾಗಿರುತ್ತೆ ಇದು. ಅದಕ್ಕೆ ಬೆಣ್ಣೆ ಹಣ್ಣು ಅಂತ ಇಟ್ಟರೇನೋ ಗೊತ್ತಿಲ್ಲ. ಚೂರು ತೊಟ್ಟು ತೆಗೀರಿ, ತೊಟ್ಟು ಬೇಡ ಇದು.
ಜಾರಿಗೆ ಹಾಕ್ರಿ, ಅಚ್ಚುಕಟ್ಟಾಗಿ ಸೀಟ್ ಬಿಡ್ರಿ, ಹಿಂಗೆ ಏನು ಬಿಡಬಾರ್ದು ಇದರಲ್ಲಿ. ಯಾಕಂದರೆ ಇದು ವಿಪರೀತ ರೇಟ್. ಇದು ರೇಟ್ ಕೇಳಿದರೆ ಜೂಟ್ ಹೇಳ್ಬೇಕು ಆ ಜಾಗದಿಂದ. ಒಂದೊಂದು ಹಣ್ಣೇನೆ 50 ರೂಪಾಯಿ ಮೇಲೆ ಇರ್ತಿದು, ಇದು 60 ರೂಪಾಯಿ ಇದಕ್ಕೆ. ಅಂದರೆ ಆರೋಗ್ಯಕ್ಕೆ ಭಾರಿ ಒಳ್ಳೇದಿದು. ಅದಕ್ಕೆ ಸಕ್ಕರೆಗಿಂತ ಬೆಲ್ಲ ಉತ್ತಮ, ಚೆನ್ನಾಗೂ ಇರುತ್ತೆ ಅಂತ ರುಚಿ. ಹಾಗೆ ಇದ್ರದ್ದು ಬೀಜನ ತೆಗೆದ್ಬಿಟ್ರಿ. ಇದು ನೋಡಿರಿ, ಬೀಜ ಇಷ್ಟು ದಪ್ಪ ಇರ್ತವೆ. ಇದು ಹಣ್ಣು ಸಪ್ಪಗಿರುತ್ತೆ, ಹಿಂಗೆ ತಿಂದ್ವಿ ಅಂದರೆ ಸಪ್ಪಗೆ ಅಂದರೆ ಸಪ್ಪಗೆ ಸಾಯುತ್ತೆ. ಹಿಂಗೆ ಏನಾದರೂ ಒಂಚೂರು ತಿಂದ್ರಿ ಅಂದರೆ ಇದನ್ನು ಹಿಂಗೈತೆ ಅಂತೇಳಿ ನೀವು ಹಂಗೆ ಹೋಗಿ ಮುಸ್ರೆ ಕೊನೆ ಕೆಳಬಿಟ್ಟು ಬಿಡ್ತೀರ. ಇದಕ್ಕೆ ಬೆಲ್ಲ ಇಲ್ಲ ಸಕ್ಕರೆ ಹಾಕ್ಲೇಬೇಕು, ಅವಾಗ ರುಚಿ ಚೆನ್ನಾಗಿ ಬರುತ್ತೆ. ನೀವೇನಾದರೂ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತಿದ್ದರೆ ಬೆಲ್ಲ ಸಕ್ಕರೆ ಎರಡೂ ಹಾಕದೇ ಇದ್ದರೆ ಉತ್ತಮ. ತೀರಾ ನಮ್ಮ ರುಚಿ ಕಂಡು ನಾಲ್ಗೆಗಳು ಸಪ್ಪನ್ ತಿಂದು ಬದುಕ್ಯಾರ ಬದುಕ್ಯಾವ, ಅದಕ್ಕೆ ಒಂಚೂರು ಬೆಲ್ಲನ ಸಕ್ಕರೆನ ಹಾಕ್ಕೋಬೇಕು. ಬೆಲ್ಲ ಹಾಕ್ಯಾಳ್ರಿ, ಬೆಲ್ಲ ಹಾಕಿದ್ರೆ ಹಸ ಒಂಥರ ನೋಡಿರಿ. ಇವಾಗ ಇದಕ್ಕೆ ಬೆಲ್ಲ ಹಾಕೋಣ, ಬೆಲ್ಲ ಮತ್ತು ಹಾಲು. ಭಾಳ ರೇಟ್ ಒಂಚೂರು ಅಲಕ ಮಾಡೋಂಗಿಲ್ಲ. ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕ್ಯಾಳ್ರಿ. ಇದು ಬೆಲ್ಲದ ಪುಡಿ ಹಾಕ್ತಿದ್ದೀನಿ. ನಿಮ್ಗೆ ಏನಾದರೂ ಅಚ್ಚು ಬೆಲ್ಲ ಇಲ್ಲ ಉಂಡೆ ಬೆಲ್ಲ ನೀವು ಬಳಸ್ತಿದ್ದೀರಾ ಅಂತಂದರೆ ಬೆಲ್ಲನ ಮೊದಲೇ ನೀವು ಹಾಲಲ್ಲಿ ಹಾಕಿ ಕರಗಿಸ್ಬಿಡಿ, ಆಮೇಲೆ ಸೋಸೆ ಹಾಕ್ರಿ. ಇದರಲ್ಲೇ ಅಷ್ಟು ಕಲ್ಲು ಪಲ್ಲು ಏನು ಇರೋದಿಲ್ಲ, ಹಂಗಾಗಿ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಒಂಚೂರು ಸಿಹಿ ಮುಂದಿದ್ರೆ ಚೆನ್ನಾಗಿ. ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ರಿ. ಬೆಲ್ಲ ಪುಡಿನೂ ಹಾಕ್ಬೋದು, ಇಲ್ಲ ಉಂಡೆ ಬೆಲ್ಲ ಇಲ್ಲ ಅಚ್ಚು ಬೆಲ್ಲ ಆದರೆ ಅದನ್ನ ತದ್ದು ಪುಡಿ ಮಾಡಿ ಅದನ್ನು ಹಾಕ್ಬೋದು. ಅದಾದರೂ ಒಂಚೂರು ಕರಗಿಸ್ಕೋಬೇಕು, ಯಾಕಂದರೆ ಅದರಲ್ಲಿ ಕಸರು ಪಸರು ಭಾಳ ಇರುತ್ತೆ ಅದಕ್ಕೆ. ಇವಾಗ ಹಾಲು ಹಾಕ್ತಾಯಿದ್ದೀನಿ. ಹಾಲು ನೀವು ಎಷ್ಟಾರ ಹಾಕ್ಬೋದು. ಇದು ಕೆನೆನೂ ಐತೆ, ಕೆನೆ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ ಕೆನೆ ಸಮೇತ ಹಾಕ್ತಾಯಿದ್ದೀನಿ. ನೀವು ಹಾಲು ಎಷ್ಟು ಹಾಕ್ತೀರೋ ಅಷ್ಟು ರುಚಿ ಬರುತ್ತೆ. ಒಂದು ತೊಟ್ಟು ಟೀಗಿರಲಿ ಆಮೇಲೆ, ಇಲ್ಲ ಆಮೇಲೆ ಉಸಿರ ನಿಂತತ್ತ ಆಮೇಲೆ ಟೀ ಕುಡ್ದಿಲ್ಲ ಅಂದರೆ.
ಆಮೇಲೆ ಒಂದು ತೊಟ್ಟು ನೀರು ಹಾಕ್ಬೇಕು, ಯಾಕಂದರೆ ಜಾಸ್ತಿ ಬೇಕಲ್ಲ, ಜಾಸ್ತಿನೇ ಬೇಕು. ಆಮೇಲೆ ಇದು ಭಾಳ ಮಂದ ಆಗುತ್ತೆ, ಅದಕ್ಕೇ ಒಂದು ತೊಟ್ಟು ನೀರು ಹಾಕ್ಬೇಕು. ಇವಾಗ ಮುಚ್ಚಿ ಗರ ಅನ್ಸೋಣ ಇವಾಗ. ಸರಿ, ಆನ್ ಮಾಡೋಣ. ಹಿಂಗೆ ಪೂರ್ತ ನುಣ್ಣಗಾದ್ಮೇಲೆ ಇದನ್ನು ನಿಮಗೆ ನೋಡಿರಿ, ಇನ್ನೂ ಗಟ್ಟಿನೇ ಇರುತ್ತೆ ಇದು, ಭಾಳ ಗಟ್ಟಿ ಇದು. ಇನ್ನೂ ತೊಟ್ಟೆ ನೀರು ಬೇಕಂತಂದ್ರೆ ನೀರು ಹಾಕೋಬೋದು, ಇಲ್ಲ ಗಟ್ಟಿಗೆ ಬೇಕಂತಂದರೆ ಗಟ್ಟಿಗೆ ನೀವು ಕುಡಿಬೋದು. ನಾನು ಇನ್ನೂ ತೊಟ್ಟು ನೀರು ಹಾಕ್ತೀನಿ, ಎರಡು ಸತಿ ಕುಡಿಬೋದಲ್ಲ ಅಂತ. ತೀರಾ ಭಾಳ ಗಟ್ಟಿಗಾತು ಅದಕ್ಕೆ. ಇವಾಗ ಒಂಚೂರು ಬೆಲ್ಲ ನೋಡಿರಿ, ಸಿಹಿ ಅವಣ ಐತೆ ಇಲ್ಲ ಅಂತೇಳಿ. ಇನ್ನೊಂಚೂರು ಬೇಕಂತಂದರೆ ಇನ್ನೊಂಚೂರು ಹಾಕೋಬೋದು ನೀವು. ಆಮೇಲೆ ಒಂದು ಕಪ್ಪಿಗೆ ಹಾಕ್ಕೊಂಡು ಕುಡಿದ್ರೆ ಮುಗೀತು. ಫ್ರಿಜ್ಜಲ್ಲಿಟ್ಟಾದರೂ ಕುಡಿಬೋದು, ಇಲ್ಲ ನಿಮಗೆ ಐಸ್ ವಾಟ್ರು ಇಲ್ಲ ಐಸ್ ಬೇಕಂದರೆ ಐಸು ಹಾಕೋಬೋದು. ನೋಡಿ, ಒಂದು ಹಣ್ಣಲ್ಲಿ ಇಷ್ಟೊಂದಾಯಿತು. ಸರಿ ಆಯಿತು, ಇಷ್ಟೇ ರೆಸಿಪಿ ಆಯಿತಾ. ಸುಮ್ಮನೆ ಮಾತಿಗೆ ಬಂದಿದ್ದಷ್ಟೇ, ರೆಸಿಪಿ ಹೇಳೋಕ್ಕೆ ಅಂತೇನಲ್ಲ, ಇದೇನಂತ ಏನು ಗನಂದರಿ ರೆಸಿಪಿ ಅಲ್ಲ. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಆಯಿತು, ಟಾಟಾ, ಬಾಯ್ ಬಾಯ್.